ನಮ್ಮ ತೆರಿಗೆ ಹಣದಿಂದ ಬೇರೆ ಒಂದು ರಾಜ್ಯ ಅಭಿವೃದ್ಧಿ ಮಾಡೋಂಥದ್ದು ಅದು ಅಷ್ಟೊಂದು ಸಮಂಜಸ ಏನಲ್ಲ. ಆದರೆ ಇಪ್ಪತ್ತೈದಕ್ಕೂ ಇಪ್ಪತ್ತೈದು ಏನು ಎಂ ಪಿಗಳಿದ್ದಾರೆ ಅಷ್ಟು ಜನ ನನ್ನ ಪ್ರಕಾರ ನಾಲಾಯಕರು. ಸೊ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಜನರು ಈ ಕರ್ನಾಟಕಕ್ಕೆ ಯಾವುದೇ ರೀತಿಯಾದಂಥ ಹೇಳ್ಕೊಳ್ಳೋಂಥ ಕೊಡುಗೆಗಳು ಇಲ್ಲಿವರೆಗೆ ಕೊಡಲಿಲ್ಲ. ಸರ್, ನಮ್ಮ ತಾಲೂಕಿಗೆ ಮತ್ತು ನಮ್ಮ ಜಿಲ್ಲೆಗೆ ಅವರು ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ಅನುದಾನ ಇಲ್ಲ. ಇದ್ದಂಥ ಕೆಲವೊಂದು ಟೆಕ್ಸ್ಟೈಲ್ ಆಗಿರ್ಬೋದು, ಕೆಲವೊಂದು ಈ ರೈಲ್ವೆ ಡಿ ವಿಭಾಗೀಯ ಕೇಂದ್ರ ಆಗಿರ್ಬೋದು, ಇನ್ನಿತರ ಬೇರೆ ಬೇರೆ ಏನು ಖರ್ಗೆ ಅವರ ಕೈ ಮೇಲೆ ಆಗಿದ್ವು ಅದನ್ನು ಉಳಿಸ್ಕೊಳಕ್ಕಾಗಲಿಲ್ಲ ಇವರಿಗೆ. ಸೊ ಅಂಥ ಒಂದು ಎಂ ಪಿನ ಈ ಸರ್ತಿ ಜನ ತಿರಸ್ಕಾರ ತಿರಸ್ಕಾರ ಮಾಡುವಂಥ ನಿಟ್ಟಿನಲ್ಲಿ ಇದ್ದಾರೆ, ನಿರ್ಧರಿಸಿದ್ದಾರೆ ಆಲ್ರೆಡಿ. ಯಾಕಂದರೆ ಅವರು ಗೆದ್ದ ತಕ್ಷಣ ಸೆಂಟ್ರಲಲ್ಲಿ ಗೌರ್ಮೆಂಟ್ ಅವ್ರದ್ದೇ. ಈಗ ಎರಡು ಬಾರಿ ಕೇಂದ್ರದಲ್ಲಿ ಬಿ ಜೆ ಪಿ ಇದೆ. ಕಳೆದ ಬಾರಿ ಕೂಡ ಸೆಂಟ್ರಲಲ್ಲಿ ಬಿ ಜೆ ಪಿ ಮತ್ತು ಸ್ಟೇಟಲ್ಲಿ ಬಿ ಜೆ ಪಿ ಇತ್ತು. ಏನೋ ಜನರು ಡಬಲ್ ಇಂಜನ್ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಈ ಕರ್ನಾಟಕ ಜನತೆಗೆ ಏನಾದರೂ ಆಗ್ಬೋದು ಅನ್ನೋಂಥ ನಿರೀಕ್ಷೆ ಸಾಕಷ್ಟಿತ್ತು. ಆದರೆ ಅವರು ಅಂದ್ಕೊಂಡಷ್ಟು ಮಟ್ಟಿಗೆ ಯಾವುದೇ ರೀತಿಯಲ್ಲಿ ಇದು ಕೆಲಸ ಆಗಲಿಲ್ಲ. ಈಗ ರೀಸೆಂಟಾಗಿ ಒಂದಿಷ್ಟು ನಾವು ಕಟ್ಟಂಥ ತೆರಿಗೆನ ಕೇಳಿದ್ರೆ, ತೆರಿಗೆ ಹಣದಲ್ಲಿ ಹೆಚ್ಚಿಗೆ ನಮಗೂ ಒಂದಿಷ್ಟು ಹಣ ಕೊಟ್ಟರೆ ನಮ್ಮ ಕರ್ನಾಟಕ ಒಂದಿಟ್ಟು ಅಭಿವೃದ್ಧಿ ಆಗುತ್ತೆ, ಬೇರೆ ಬೇರೆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಸರ್ಕಾರ ಕೇಳಿದ್ರೆ ಅದಕ್ಕೆ ಉಡಾಫೆ ಉತ್ತರ ಕೊಡುವಂಥದ್ದು ಕೇಂದ್ರ ಸರ್ಕಾರದಿಂದ ಆಯಿತು. ಇವಾಗ ನಮ್ಮ ಕಡೆ ವಸೂಲಿ ಮಾಡುವಂಥ ಕ ಏನು ಈ ಟ್ಯಾಕ್ಸ್ ಇದೆ, ಸುಮಾರು ನಾಲ್ಕು ಲಕ್ಷ ಕೋಟಿ ಮೇಲ್ಪಟ್ಟು ಏನಪ್ಪ ಅಂದರೆ ಕರ್ನಾಟಕ ಸರ್ಕಾರ ತೆರಿಗೆ ಕಟ್ತಾ ಇದೆ. ಈಗ ಒಟ್ಟಾರೆ ಇಂಡಿಯಾದಲ್ಲಿ ಸೆಕೆಂಡ್ ಅನ್ಬೋದು. ಆ ನಿಟ್ಟಿನಲ್ಲಿ ತೆರಿಗೆ, ನಮ್ಮ ತೆರಿಗೆ ಹಣದಿಂದ ಬೇರೆ ಒಂದು ರಾಜ್ಯ ಅಭಿವೃದ್ಧಿ ಮಾಡೋಂಥದ್ದು ಅದು ಅಷ್ಟೊಂದು ಸಮಂಜಸ ಏನಲ್ಲ. ಈಗ ನೋಡಿ, ಕುಡಿಯೋ ನೀರಿನ ಬಗ್ಗೆ ಆಗಿರ್ಬೋದು, ಯುವಕರ ಉದ್ಯೋಗದ ಬಗ್ಗೆ ಆಗಿರ್ಬೋದು, ಸಾಕಷ್ಟು ಉದ್ಯೋಗ ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಸರ್ಕಾರಗಳು ಒಂದು ಯೋಜನೆಗಳು ಹಾಕ್ಕೊಳ್ಬೇಕು. ಸೊ ಅಂಥದ್ದು ಯಾವುದೇ ರೀತಿ ಕೆಲಸಗಳಾಗ್ತಾ ಇಲ್ಲ. ಸೊ ಹಾಗಾಗಿ ಈಗ ಕೇಂದ್ರ ಸರ್ಕಾರದ ಮೇಲೆ ಜನರಿಗೆ ಯಾವುದೇ ಒಂದು ನಿಟ್ಟಿನಲ್ಲಿ ನಿರೀಕ್ಷೆ ಇಲ್ಲ. ಕಪ್ಪು ಹಣ ತರ್ತೀನಿ, ಕ ಪ್ರತಿಯೊಂದು ಅಕೌಂಟಿಗೆ ಒಂದು ಹದಿನೈದು ಲಕ್ಷ ನಾನು ಹಾಕ್ತೀನಿ, ಕರ ಬಡತನ ನೀಗಿಸ್ತೀನಿ ಅನ್ನೋ ಮಾತಾಡಿದ್ರು, ಅದು ಆಗಲಿಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿಸ್ತೀವಿ ಅಂತಂದರು, ಅದು ಆಗಲಿಲ್ಲ. ಬೇರೆ ಬೇರೆ ನಿಟ್ಟಿನಲ್ಲಿ ಏನೋ ಆಸೆಗಳನ್ನು ಹುಟ್ಟಿಸ್ತಾ ಇದ್ರು, ಅದು ಯಾವುದೂ ಅವ್ರು ಹೇಳಿದಂಥ ಮಾತುಗಳು, ಕೊಟ್ಟಂಥ ಮಾತುಗಳು ಯಾವುದೂ ಇಲ್ಲಿ ಇಲ್ಲಿವರೆಗೆ ಈಡೇರಲಿಲ್ಲ. ಸೊ ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ಈ ಬಾರಿ ಭಾರತ ಜನತೆ ಆಗಿರ್ಬೋದು, ಕರ್ನಾಟಕ ಜನ ಆಗಿರ್ಬೋದು, ಕಲಬುರಗಿ ಜನ ಆಗಿರ್ಬೋದು, ಒಟ್ಟಾರೆ ತಿರಸ್ ತಿರಸ್ಕಾರ ಮಾಡುವಂಥ ನಿಟ್ಟಿನಲ್ಲಿದ್ದಾರೆ. ಹಾಗಾಗಿ ಈ ವರ್ಷ ಈ ಈ ಒಂದು ಸಂದರ್ಭದಲ್ಲಿ ಮೊದಲು ಎಪ್ಪತ್ತು ವರ್ಷದಿಂದ ಇಂದ ಏನೂ ಆಗಲಿಲ್ಲ ಏನು ಆಗಲಿಲ್ಲ ಅನ್ನೋಂಥದ್ದು ಏನು ಸುಳ್ಳು ಭಾಷಣ ಕೊಡುವಂಥ ಬಿ ಜೆ ಪಿ ಸರ್ಕಾರಕ್ಕೆ ತಕ್ಕ ಉತ್ತರ ಕಳಿಸ್ತಾರೆ ಸಾರ್ವಜನಿಕರು. ತಾವು ನೋಡಿರ್ತಾರ, ಈಗಾಗಲೇ ಯಾವುದೇ ಒಂದು ಎಂ ಪಿ ಕೂಡ ನಾವು ಕೇಳೋದಂಥ ತೆರಿಗೆ ಹಣ ಸರಿಯಾಗಿದೆ, ನಾವು ಕೂಡ ಕನ್ನಡಿಗರು, ಪಕ್ಷ ಯಾವುದೇ ಆಗಿರ್ಬೋದು, ಮಾತಾಡೋಂಥ ಒಂದು ಮಾತಿನ ಅರ್ಥ ಅರ್ಥ ಮಾಡ್ಕೊಳ್ಬೇಕು. ನಾವು ಕೇಳ್ತಾ ಇರೋದು ನಮ್ಮ ಪಾಲಿನ ತೆರಿಗೆ. ಅದು ಎಂ ಪಿಗಳಾಗಿರ್ಬೋದು, ಕೇಂದ್ರ ಸರ್ಕಾರಕ್ಕೆ ಕೇಳಿದ್ದಾರೆ, ಕೇಳಿಲ್ಲ.
ರಾಜ್ಯ ಸರ್ಕಾರದವ್ರು ಕೇಳಿದ್ದಾರೆ ಅಂತ ಅಂದಮೇಲೆ ಇನ್ನು ನಾವು ಸರಿಯಾಗಿ ರೀತಿಯಲ್ಲಿ ನಮ್ಮ ಸರ್ಕಾರ ನಮ್ಮ ರಾಜ್ಯದವ್ರು ಕೇಳ್ತಾ ಇದ್ದಾರೆ. ನಮ್ಮ ರಾಜ್ಯದ ಜನತೆ ಮುಂದೊಮ್ಮೆ ಮತ್ತೆ ನಮಗೆ ಬಿ ಜೆ ಪಿಯವ್ರಿಗೆ ಏನಾದರೂ ವೋಟ್ ಹಾಕಬೇಕು, ವೋಟ್ ಬ್ಯಾಂಕ್ ಆಗ್ಬೇಕಂದ್ರೆ ನಾವು ತೆರಿಗೆ ಹಣದ ಬಗ್ಗೆ ಮಾತಾಡಬೇಕು. ತೆರಿಗೆ ಹಣ ನಾವು ಏನು ಕ ಕೇಳುವಂಥ ಪಾಲು ಏನಪ್ಪ ಅಂದ್ರೆ ಸರಿಯಾದ ರೀತಿಯಲ್ಲಿ ಇದೆ ಅನ್ನೋಂಥ ಮಾತನ್ನು ಧ್ವನಿ ಎತ್ತಬೇಕಾಗಿತ್ತು. ಆದರೆ ಇಪ್ಪತ್ತೈದಕ್ಕೂ ಇಪ್ಪತ್ತೈದು ಏನು ಎಂ ಪಿಗಳಿದ್ದಾರೆ, ಅಷ್ಟು ಜನ ನನ್ನ ಪ್ರಕಾರ ನಾಲಾಯಕರು ಇವರೆಲ್ಲ. ರಾಜ್ಯದ ಜನತೆ ಬಗ್ಗೆ ಆಗಿರ್ಬೋದು, ರಾಜ್ಯದ ಬಗ್ಗೆ ಆಗಿರ್ಬೋದು, ಒಂದು ಕಿಂಚಿತ್ತು ಕಾಳಜಿ ಇಲ್ಲ ಅಂತ ಇಲ್ಲದೆ ಇರೋಂಥವ್ರು. ಮತ್ತು ಈ ರಾಜ್ಯದ ಇತಿಹಾಸ ಬಗ್ಗೆ ಆಗಿರ್ಬೋದು, ಈ ರಾಜ್ಯದ ನಾಡಿನ ಬಗ್ಗೆ ಆಗಿರ್ಬೋದು, ರಾಜ್ಯದ ಒಂದು ಭಾಷೆ ಬಗ್ಗೆ ಆಗಿರ್ಬೋದು, ಇಲ್ಲಿನ ಜನರ ಬಗ್ಗೆ ಆಗಿರ್ಬೋದು, ರೈತರ ಬಗ್ಗೆ ಆಗಿರ್ಬೋದು, ಯುವಕರ ಬಗ್ಗೆ ಆಗಿರ್ಬೋದು, ಮಹಿಳೆಯರ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಒಂದಿಷ್ಟು ಏನು ವಿಚಾರ ಇಲ್ಲದೆ ಅಂತ ಇಲ್ಲದೆ ಇರೋಂಥ ನಾಲ್ಕು ಎಂ ಪಿಗಳಂತ ಅನ್ಬೋದು.
ಹ್ಮ್
ಯಾಕಂದರೆ ಅವರು ಒಂದು ವೇಳೆ ನಾವು ಅವ್ರ ಮೇಲೆ ಇಟ್ಟಂಥ ವಿಶ್ವಾಸದಿಂದ ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿ ಅಂದ್ಕೊಂಡಿರಲಿಲ್ಲ ಇಷ್ಟು ಜನ ಕರ್ನಾಟಕದಿಂದ ಆಯ್ಕೆ ಆಗ್ತಾರಂತೇಳಿ. ಸೊ ಅಷ್ಟು ಜನ ನಾವು ಆಯ್ಕೆ ಮಾಡೀವಿ, ಮಾಡಿ ಮಾಡಿ ಕಳಿಸಿದ್ದೀವಿ ಅಂತಂದರೆ ನಮ್ಗೇನಾದರೂ ಮಾಡ್ತಾರೆ ಇವರೆಲ್ಲ ನಾಯಕರು, ಕೇಂದ್ರ ಸರ್ಕಾರದಿಂದ ಏನಾದರೂ ಅನುದಾನ ತಂದು ನಮ್ಮ ರಾಜ್ಯನ ಏನೋ ಅಭಿವೃದ್ಧಿ ಮಾಡ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಆಯ್ಕೆ ಮಾಡಿದರು. ಸೊ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಜನರು ಈ ಕರ್ನಾಟಕಕ್ಕೆ ಯಾವುದೇ ರೀತಿಯಾದಂಥ ಹೇಳ್ಕೊಳ್ಳೋಂಥ ಕೊಡುಗೆಗಳು ಇಲ್ಲಿವರೆಗೆ ಕೊಡಲಿಲ್ಲ.
ಹ್ಮ್
ಭಾಷೆ ವಿಚಾರದಲ್ಲಿ ಕೂಡ ಅವರು ಗಟ್ಟಿಯಾದಂಥ ಧ್ವನಿ ಆಗಲಿಲ್ಲ, ಕಾವೇರಿ ವಿಚಾರದಲ್ಲಿ ಆಗಲಿಲ್ಲ, ಬ ತುಂಗಭದ್ರಾ ವಿಚಾರದಲ್ಲಿ ಆಗಲಿಲ್ಲ, ಈ ಕೃಷ್ಣ ಮೇಲ್ದಂಡೆ ವಿಚಾರದಲ್ಲಿ ಆಗಲಿಲ್ಲ, ಇನ್ನಿತರ ಇದೇ ರೀತಿ ಉದ್ಯೋಗ ಸೃಷ್ಟಿ ಬಗ್ಗೆ ಆಗಲಿ, ನಮ್ಮ ಶಿಕ್ಷಣ ಬಗ್ಗೆ ಆಗಲಿ, ಇಲ್ಲಿನ ಬೇರೆ ಬೇರೆ ಕ್ಷೇತ್ರಗಳ ಬಗ್ಗೆ ಆಗಲಿ ಮಾತಾಡಲಿಲ್ಲ.
ಹ್ಮ್
ಸೊ ಹಾಗಾಗಿ ಒಟ್ಟಲ್ಲಿ ನಾವು ಈ ಬಾರಿ ಏನು ಕಳೆದ ಬಾರಿ ಆಯ್ಕೆ ಮಾಡೋಂಥದ್ದು ನಿರ್ಧಾರ ತಪ್ಪಾಗಿದೆ. ಹಾಗಾಗಿ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ಬೇಕಾಗುತ್ತೆ ಅನ್ನೋಂಥದ್ದು ನಮ್ಮ ಕನ್ನಡಿಗರ ಧ್ವನಿ ಆಗಬೇಕು ಮತ್ತು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕನ್ನೋಂಥದ್ದು ನಂದೊಂದು ಅಭಿಪ್ರಾಯ.
ಹಾಗಾದ್ರೆ ತಕ್ಕ ಪಾಠ ಕಲಿಸ್ಬೇಕು ಅಂದ್ರೆ ನೀವು ಬದಲಾವಣೆಯನ್ನ ಏನಾದ್ರು ಕೇಳ್ತಾ ಇದ್ದೀರಾ?
ಬದಲಾವಣೆ ಬ ಬದಲಾವಣೆ ಬಯಸಲೇಬೇಕು, ಬದಲಾವಣೆ ಮಾಡಲೇಬೇಕು.
ಹ್ಮ್ ಹ್ಮ್
ಇವಾಗ ನೋಡಿ, ಅವ್ರು ಮಾಡ್ತಕ್ಕ ನಾವು ಕೇಳ್ತಾ ಕೇಳೋವಂಥದ್ದು ಪ್ರಶ್ನೆಗಳೇನಂತಂದರೆ, ಕನ್ನಡದ ಬಗ್ಗೆ ನೀವು ಯಾಕೆ ಧ್ವನಿ ಎತ್ತಂಗಿಲ್ಲ, ಕನ್ನಡದ ನಾಡು ನುಡಿಯ ಬಗ್ಗೆ ಯಾಕೆ ಧ್ವನಿ ಎತ್ತಂಗಿಲ್ಲ, ಇಲ್ಲಿನ ಗಡಿ ವಿಚಾರ ಬಗ್ಗೆ ಯಾಕೆ ನೀವು ಅದು ಒಂದು ಸಮಸ್ಯೆ ಬಗೆಹರಿಸಂಗಿಲ್ಲ, ಒಂದಿಷ್ಟು ನೀರಿನ ವಿಚಾರವಾಗಿ ಯಾಕೆ ಕೇಂದ್ರ ಸರ್ಕಾರ ಅದಕ್ಕೊಂದು ಗಟ್ಟಿ ನಿರ್ಧಾರ ತೊಗೊಳ್ ತೊಗೊಳ್ಬೇಕಾಗಿತ್ತು, ತೊಗೊಳ್ಳಿಲ್ಲ. ಸೊ ಇಂಥವೆಲ್ಲ ಸಾಕಷ್ಟು ಪ್ರಶ್ನೆಗಳಿವೆ. ಸೊ ಅಂಥವೆಲ್ಲ ಅವರೆಲ್ಲ ಸಮಸ್ಯೆಗಳು ಬಗೆಹರಿಸ್ಬೋದಾಗಿತ್ತು. ಸೊ ಬಗೆಹರಿಸಲಿಲ್ಲ ಅಂತಂದರೆ ಇವರ ನಿರ್ಧಾರ ಏನಪ್ಪ ಅಂದರೆ ಬರೀ ಕೋಮು ಗಲಭೆಗಳು ಹಚ್ಚೋಂಥದ್ದು, ಗಡಿ ವಿಚಾರದಲ್ಲಿ ಕೋಮು ಗಲಭೆ ಮಾಡೋಂಥದ್ದು, ಗೋಹತ್ಯೆ ನಿಷೇಧ ಅನ್ನೋಂಥದ್ದು ಬಗ್ಗೆ ಗಡಿ ಗಲಭೆ ಎಬ್ಸೋಂಥದ್ದು, ಹಿಂದೂ ಮುಸ್ಲಿಂ ಅಂತೇಳಿ ಗಲಭೆ ಎಬ್ಸೋಂಥದ್ದು, ಯಾವುದೋ ದರ್ಗಾ ಒಂದು ಇವರು ಹಿಂದೂಗಳಿಗೆ ಅವ ಅವಮಾನ ಮಾಡಿದ್ರು, ಹಿಂದೂಗಳ ಮಂದಿರಕ್ಕೆ ಏನಪ್ಪ ಅಂದ್ರೆ ಮುಸ್ಲಿಮ್ರು ಅವಮಾನ ಮಾಡಿದ್ರು, ಇಂಥದ್ದೇ ವಾತಾವರಣ ಅಂತಂದರೆ ಇಲ್ಲಿ ಅಭಿವೃದ್ಧಿ ಯಾವ ರೀತಿ ಮಟ್ಟದಲ್ಲಿ ನಾವು ಕಾಣ್ಬೋದು ಹೇಳಿ? ಶಿಕ್ಷಣಕ್ಕೆ ಎಲ್ಲಿ ನಾವು ಒತ್ತು ಕೊಡೋಂಥದ್ದಾಗ್ತದೆ, ಇಲ್ಲಿ ಉದ್ಯೋಗಕ್ಕೆ ಯಾವ ರೀತಿ ಒತ್ತು ಕೊಡೋಂಥದ್ದಾಗ್ತದೆ, ಮಹಿಳಾ ಅಭಿವೃದ್ಧಿ ಬಗ್ಗೆ ಯಾವ ರೀತಿ, ಮಕ್ಕಳ ಮುಂದೆ ಪೌಷ್ಟಿಕದ ಬಗ್ಗೆ ಎಲ್ಲಿ, ಬೇರೆ ಇಂಥದ್ದು ಯಾವುದೇ ವಿಚಾರ ಸಾರ್ವಜನಿಕರ ವಿಷಯ ಏನು ಜೀವನದಲ್ಲಿ ಬೇಕಾದಂಥ ವಿಷಯಗಳನ್ನು ಬಿಟ್ಟು ಕೆಲ್ಸಕ್ಕೆ ಬಾರದೆ ಯಾವುದೇ ವಿಚಾರಗಳು ಹೇಳ್ತಾ ಇದಾರಲ್ಲ, ಇದು ಭಾಳ ಮುಂದಿನ ಪೀಳಿಗೆಗೆ ಸರಿಯಲ್ಲ. ಇದು ವಿಷಕರ ಅಂತ ಏನು ವಿಷಯ ತುಂಬ್ತಾರಲ್ಲ, ಅದು ಸರಿಯಲ್ಲ.
ಹ್ಮ್
ಸೊ ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಹೇಳ್ದಂಗೆ, ಬಸವಣ್ಣ ಹೇಳ್ದಂಗೆ ಇಲ್ಲಿ ನಾವು ಎಲ್ಲರೂ ಒಂದೇ ರೀತಿಯಲ್ಲಿ ಬದುಕುವಂಥದ್ದು, ಸಹಬಾಳ್ವೆ ಬದುಕಬೇಕನ್ನೋಂಥದ್ದು ನಮ್ಮೆಲ್ಲ ವಿಚಾರ. ಹಾಗಾಗಿ ಅಭಿವೃದ್ಧಿ ಬಗ್ಗೆ, ಶಿಕ್ಷಣದ ಬಗ್ಗೆ, ಇನ್ನಿತರ ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡಿದ್ರೆ ನಾವು ಅದಕ್ಕೆ ಯಾವುದೇ ಪಕ್ಷ ಆದರೂ ಸಹಿ ಅನ್ಬೋದು. ಆದರೆ ಇಲ್ಲಿ ಬಿ ಜೆ ಪಿ ಅಜೆಂಡಾ ಅದೊಂದೇ, ಹಿಂದೂ ಮುಸ್ಲಿಮು ಗೋಹತ್ಯೆ ಬುರ್ಕಾದು ಅದು ಬೇರೆ ಬೇರೆ ಇಂಥದ್ದು. ಸೊ ಇಂಥದ್ದು ಬಿಟ್ಟು ಏನು ಸಾರ್ವಜನಿಕರ ಒಳಿತಿನ ಬಗ್ಗೆ ವಿಚಾರ ಮಾಡೋಂಥ ಪಕ್ಷಗಳಿಗೆ ನಾವು ಸಹಕಾರ ಮಾಡಬೇಕು. ಸೊ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಬಿ ಜೆ ಪಿಗೆ ತಕ್ಕ ಪಾಠ ಕಲಿಸುವಂಥದ್ದು ಕೆಲಸ ಆಗ್ತದೆ. ಸಂವಿಧಾನದ ಬದಲಾವಣೆ ಅವರು ಹಗಲ್ಗನ್ಸು ಕಾಣುವಂಥದ್ದು. ಮತ್ತು ಈ ಈ ಒಂದು ವಿಷಯಕ್ಕೆ ಅವ್ರಿಗೆ ಏನಪ್ಪ ಅಂದರೆ ಅಂಥ ನಾಲಾಯಕರನ್ನ ನಾವು ಸ ಏನು ಶ ನಾವು ಲೋಕಸಭೆ ಸದಸ್ಯರನ್ನು ಮಾಡಿದ್ದೀವಿ. ನಾವು ವಿಚಾರ ಮಾಡ್ಬೇಕು ಇನ್ನು ಮುಂದೆ ನಾವು ಎಂಥ ನಾಯಕರನ್ನ ವಿಚ ಆಯ್ಕೆ ಮಾಡ್ಬೇಕಂತೇಳಿ. ಸಂವಿಧಾನ ಬದಲಾವಣೆ ಬಗ್ಗೆ ಅವರು ಕನಸನ್ನು ಕಾಣ್ಲಕ್ಕಿಲ್ಲ. ಯಾ ಅವ್ರು ನಾನ್ನೂರಲ್ಲ ಐದುನೂರು ಜನ ಬಂದ್ರೂ ಅಷ್ಟೇ, ಸಂವಿಧಾನ ಯಾವುದೇ ಕಾರಣಕ್ಕೆ ಬದಲಾಗಂಗಿಲ್ಲ. ಸಾರ್ವಜನಿಕರು ಇದಕ್ಕೆ ಯಾವುದೂ ಒಪ್ಪಂಗಿಲ್ಲ. ಸಂವಿಧಾನ ಅನ್ನೋಂಥದ್ದು ಯಾವುದೇ ಒಂದು ಆಟಿಕೆ ಸಾಮಾನಲ್ಲ. ಅದನ್ನು ಬದಲಾಯಿಸುವಂಥ ವಿಚಾರ ಇದೇನೋ ಬೂಟಾಟಿಕೆಗೆ ಹೇಳ್ಬೋದು, ತಮ್ಮ ವೋಟ್ ಬ್ಯಾಂಕಿಗೂ ಅಥವಾ ತಮ್ಮ ಹಿಂಬಾಲರಿಗೆ ಒಂದಿಷ್ಟು ಖುಷಿ ಪಡಿಸೋಕ್ಕೋಸ್ಕರ ಹೇಳ್ಬೋದು ಹೊರತಾಗಿ ಬೇರೆ ರೀತಿ ಇಲ್ಲ. ಒಂದು ವೇಳೆ ಬದಲಾವಣೆ ಅನ್ನೋಂಥದ್ದು ಬಂದರೆ ಅವರು ರಕ್ತಪಾತದ ವಾತಾವರಣ ನೋಡಬೇಕು ಹೊರತಾಗಿ ಸಂವಿಧಾನ ಬದಲಾವಣೆ ಆಗುವಂಥದ್ದು ಬದಲಾವಣೆ ಚ ಅವಕಾಶನೇ ಇಲ್ಲ ಅದಕ್ಕೆ.